Driving training schools. Okay, ಈ ಡ್ರೈವಿಂಗ್ ಟ್ರೈನಿಂಗ್ ಸ್ಕೂಲ್ಸ್ ಏನಿದೆ ಅಂತಂದರೆ, ಈ ಡ್ರೈವಿಂಗ್ ಲೈಸೆನ್ಸನ್ನು ಸಾಧಾರಣಕ್ಕೆ ತೊಗೋಬೇಕಾದ್ರೆ ಟೂ ವೀಲರ್ದು ಡ್ರೈವಿಂಗ್ ಲೈಸೆನ್ಸ್ ತೊಗೊಳೋಕ್ಕೆ ಯಾರೂ ಡ್ರೈವಿಂಗ್ ಸ್ಕೂಲ್ಗೆ ಹೋಗಲ್ಲ, ಹೌದಾ? ಸಾಧಾರಣ ಎಲ್ಲ ಕಲ್ತ್ಬಿಟ್ಟಿರ್ತಾರೆ, 7-8ನೇ ಕ್ಲಾಸಲ್ಲಿ ಇದೆಲ್ಲ ಕಲ್ತ್ಬಿಟ್ಟಿರ್ತಾರೆ. ನಮಗೆ ಬರುತ್ತೆ ಅಂತ ಓಡೋಗ್ಬಿಟ್ಟು ಅಲ್ಲಿ DLಗೆ ಅಪ್ಲೈ ಮಾಡಿ 18 ವರ್ಷ ಆಗ್ತಿದ್ದಂಗೆ ಸಾಧಾರಣಕ್ಕೆ ತೊಗೊಂಬಿಡ್ತಾರೆ. ಅದನ್ನು ಯಾರೂ ಡ್ರೈವಿಂಗ್ ಸ್ಕೂಲ್ಗೆ ಹೋಗಿ ಕಲಿಯಲ್ಲ. ಹೆಚ್ಚಿನ ಅಂಶ ಕಾರು ಟ್ರೈನಿಂಗ್ ಮಾಡ್ಕೊಳ್ಳೋದಕ್ಕೆ ಡ್ರೈವಿಂಗ್ ಸ್ಕೂಲ್ಗಳಿಗೆ ಹೋಗ್ತಾರೆ. ಅಲ್ಲಿ ಎನ್ರೋಲ್ ಮಾಡಿಕೊಂಡು ಒಂದಷ್ಟು ದಿವಸ ಡ್ರೈವಿಂಗ್ ಕಲ್ತ್ಕೊಂಡು ಆ ನಂತರ DLನ್ನು ತಗೊಳ್ತಾರೆ. ಆದರೆ ಏನು ತಪ್ಪು ನಡೀತಾ ಇದೆ? ಡ್ರೈವಿಂಗ್ ಸ್ಕೂಲ್ ಅಂದರೆ ಆ್ಯಕ್ಚುಲಿ ಏನು? ಡ್ರೈವಿಂಗ್ ಸ್ಕೂಲ್ ಅಂದರೆ ಏನು? ಅವ್ರು ಏನು ಮಾಡಬೇಕು? ನಾವು ಜನಗಳು ಏನು ಯಾವ ರೀತಿ ಅದನ್ನು ಬಳಸ್ಕೊಳ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಈಗ ಡ್ರೈವಿಂಗ್ ಸ್ಕೂಲ್ಗಳು ನಮಗೆ ಸೆಂಟ್ರಲ್ ಮೋಟಾರ್ ವೆಹಿಕಲ್ ಆ್ಯಕ್ಟ್ ಅಂತ ಬರುತ್ತೆ. RTO ಆಡಳಿತ ವ್ಯವಹಾರಗಳನ್ನು ನಿರ್ವಹಣೆ ಮಾಡೋದಕ್ಕೆ ಒಂದು ಕಾಯ್ದೆ ಇದೆ, ಕಾನೂನು, ಕೇಂದ್ರ ಮೋಟಾರು ವಾಹನ ಅಧಿನಿಯಮ ಅಂತ. ಅದರಲ್ಲಿ 12ನೇ ಸೆಕ್ಷನ್ ಅಂತ ಬರುತ್ತೆ, ಸೆಕ್ಷನ್ 12. ಅದ್ರ ಪ್ರಕಾರ ಈ ಮೋಟಾರ್ ಡ್ರೈವಿಂಗ್ ಟ್ರೈನಿಂಗ್ ಸ್ಕೂಲ್ಸ್ಗಳನ್ನ ಎಸ್ಟಾಬ್ಲಿಷ್ ಮಾಡೋದಕ್ಕೆ ನಾವು ಲೈಸೆನ್ಸನ್ನು ಕೊಡ್ತೀವಿ. ಯಾರು ಆ ಡ್ರೈವಿಂಗ್ ಟ್ರೈನಿಂಗ್ ಸ್ಕೂಲನ್ನು ಓಪನ್ ಮಾಡಬೇಕು, ಇದನ್ನು ನೀವು ತಿಳ್ಕೊಳ್ಳಿ, ಮುಂದೆ ನಿಮಗೆ ಉಪಯೋಗ ಬರ್ಬೋದು. ಡ್ರೈವಿಂಗ್ ಸ್ಕೂಲ್ ಓಪನ್ ಮಾಡಬೇಕು ಅಂತಂದರೆ ಅವನಿಗೆ ಮಿನಿಮಮ್ ಏನಿರಬೇಕು ಅವನ ಹತ್ರ ಅಂದರೆ, ಅಪ್ಲಿಕೇಶನನ್ನು ಫಾರಮ್ ನಂಬರ್ 12 ಅಂತ ಬರುತ್ತೆ, ಅದರಲ್ಲಿ ಅಪ್ಲಿಕೇಶನನ್ನು ಹಾಕಬೇಕು. ಅವನು ಸ್ವಂತ ಜಾಗವನ್ನು ಟ್ರೈನಿಂಗ್ ಕೊಡುವ ಸಲುವಾಗಿ ಹೊಂದಿರಬೇಕು, ಅಥವಾ ಯಾವ್ದಾದ್ರು ಒಂದು ಬಾಡಿಗೆ ಕಟ್ಟಡ ಅಥವಾ ಒಂದು ಲೀಸ್ಗೆ ತಗೊಂಡಂಥ ಒಂದು ಕಟ್ಟಡ ಇರಬೇಕು. ಅದರಲ್ಲಿ ಕ್ಲಾಸ್ ರೂಮ್ ಫೆಸಿಲಿಟೀಸ್ ಇರಬೇಕು, ಕ್ಲಾಸ್ ರೂಮ್ ಫೆಸಿಲಿಟೀಸ್, ಒಂದು ಆಫೀಸ್ ರೂಮ್ ಫೆಸಿಲಿಟಿ ಇರಬೇಕು. ಮತ್ತೊಂದು ರೂಮ್ನಲ್ಲಿ ಎಲ್ಲ ಮೆಕ್ಯಾನಿಕಲ್ ಪಾರ್ಟ್ಸ್ಗಳು, ಆಟೋಮೊಬೈಲ್ ಪಾರ್ಟ್ಸ್ಗಳೇನಿವೆ ಅದನ್ನೆಲ್ಲ ಅದರೊಳಗಡೆ ಇಟ್ಟಿರಬೇಕು. ಟ್ರಾಫಿಕ್ ಸೈನ್ಸ್ಗಳು ಇರ್ತಕ್ಕಂಥ ಒಂದು ಬೋರ್ಡನ್ನು ಅಲ್ಲಿ ಹಾಕಿರಬೇಕು. ರೋಡ್ ಸೇಫ್ಟಿಗೆ ಸಂಬಂಧಪಟ್ಟಂಥ ರೆಫರೆನ್ಸ್ ಮೆಟೀರಿಯಲ್ಗಳನ್ನು ಇಟ್ಟಿರಬೇಕು. ಮತ್ತು ನಾವು ಈ ಡ್ರೈವಿಂಗ್ ಟ್ರೈನಿಂಗ್ ಸ್ಕೂಲನ್ನು ಓಪನ್ ಮಾಡೋದಕ್ಕೆ ಫಾರಮ್ ನಂಬರ್ 11 ಅಂತ ಒಂದು ಲೈಸೆನ್ಸ್ ಕೊಟ್ಟಿರ್ತೀವಿ, ಆ ಲೈಸೆನ್ಸನ್ನು ಅಲ್ಲಿ ಹಾಕಿರಬೇಕು. ಅದರ ಕೆಳಗಡೆ ಅದರ ಮುಖ್ಯಸ್ಥರು ಯಾರು, ಅದರ ತರಬೇತುದಾರರು ಯಾರು, ಅದರಲ್ಲಿರ್ತಕ್ಕಂಥ ಡ್ರೈವರ್ ಯಾರು, ಅದರಲ್ಲಿರ್ತಕ್ಕಂಥ ಕಚೇರಿ ಸಿಬ್ಬಂದಿ ಯಾರು ಅನ್ನೋದ್ರ ಡೀಟೇಲನ್ನು ಅಲ್ಲಿ ಹಾಕಿರಬೇಕು. ಸೊ ಈ ಡ್ರೈವಿಂಗ್ ಟ್ರೈನಿಂಗ್ ಸ್ಕೂಲನ್ನು ಎಸ್ಟಾಬ್ಲಿಷ್ ಮಾಡೋದಕ್ಕೆ ಬಹುತೇಕ ಅವನು ಕನಿಷ್ಠ 10ನೇ ಕ್ಲಾಸು ಪಾಸಾಗಿರಬೇಕು. 10ನೇ ಕ್ಲಾಸು ಪಾಸಾಗಿರಬೇಕು. ಆರ್ಥಿಕ ವ್ಯವಹಾರಗಳನ್ನು ತೋರಿಸುವಂಥ ಒಂದು ಪ್ಯಾನ್ ನಂಬರನ್ನು ಹೊಂದಿರಬೇಕು. ಒಂದು ಬ್ಯಾಂಕ್ ಡೀಟೇಲ್ಸನ್ನು ತೋರಿಸ್ಬೇಕಾಗತ್ತೆ. ಆ ಜಾಗದ ಬ್ಲೂ ಪ್ರಿಂಟನ್ನು ಕೊಡಬೇಕು. ಜಾಗ ಹೇಗಿದೆ, ಅಲ್ಲಿ ಪಾರ್ಕಿಂಗ್ ಫೆಸಿಲಿಟೀಸ್ ಇದೆಯಾ, ಟ್ರೈನಿಂಗ್ಗೆ ಫೆಸಿಲಿಟೀಸ್ ಕೊಡಲಿಕ್ಕೆ ಅವಕಾಶ ಇದೆಯಾ, ಅದನ್ನೆಲ್ಲ ಅಪ್ಲಿಕೇಶನಲ್ಲಿ ಕೊಡಬೇಕು. ಮತ್ತು ಯಾರನ್ನು ತರಬೇತುದಾರನಾಗಿ ಆಯ್ಕೆ ಮಾಡ್ಕೊಳ್ತೀನಿ, ಯಾರನ್ನು ಡ್ರೈವರಾಗಿ ಇಟ್ಕೊಳ್ತೀನಿ, ಯಾರನ್ನು ಕಚೇರಿ ಕೆಲಸಕ್ಕಾಗಿ ಇಟ್ಕೊಳ್ತೀನಿ ಅಂತ ಅವನು ಅಪ್ಲಿಕೇಶನಲ್ಲಿ ತೋರಿಸಿ ಅವರೆಲ್ಲರ ಆಧಾರ್ ಕಾರ್ಡ್ಗಳು, ಅವರೆಲ್ಲರ ಎಜುಕೇಷನ್ ಕ್ವಾಲಿಫಿಕೇಷನ್ಗಳು, ಅವರೆಲ್ಲರ DLಗಳನ್ನು ಅದರಲ್ಲಿ ತಗೋಬೇಕು. ಸೊ ಈ ಡ್ರೈವಿಂಗ್ ಟ್ರೈನಿಂಗ್ ಸ್ಕೂಲ್ನಲ್ಲಿ ತರಬೇತುದಾರ ಅಂತ ಒಬ್ಬ ಇರ್ತಾನೆ. ಆ ತರಬೇತುದಾರ ಮಿನಿಮಮ್ SSLC ಪಾಸಾಗಿರಬೇಕು, ಇಂಗ್ಲೀಷ್ ಲ್ಯಾಂಗ್ವೇಜ್ನ ಅನುಭವ ಇರಬೇಕು, ಇಂಗ್ಲೀಷ್ ಲ್ಯಾಂಗ್ವೇಜ್ ಅವನಿಗೆ ಗೊತ್ತಿರಬೇಕು. ಎರಡನೇದಾಗಿ ಲೋಕಲ್ ಲ್ಯಾಂಗ್ವೇಜಲ್ಲಿ ಕಮ್ಯುನಿಕೇಟ್ ಮಾಡೋದಕ್ಕೆ ಬರಬೇಕು, ಒಳ್ಳೆಯ ಬಿಹೇವಿಯರ್ ಇರಬೇಕು. ಬಹುಮುಖ್ಯವಾಗಿ ಆಟೋಮೊಬೈಲ್ ಡಿಪ್ಲೊಮಾ ಅಥವಾ ಮೆಕ್ಯಾನಿಕಲ್ ಡಿಪ್ಲೊಮಾನ ಅವನು ಹೊಂದಿರಬೇಕು. ಅವನಿಗೆ ಸಂಪೂರ್ಣ ವೆಹಿಕಲ್ದು ಮಾಹಿತಿ, ತಾಂತ್ರಿಕ ಮಾಹಿತಿ ಅವನಿಗೆ ಗೊತ್ತಿರಬೇಕು. ಅದರ ಬ್ರೇಕ್ ಯಾವ ರೀತಿಯಲ್ಲಿ ಕೆಲಸ ಮಾಡುತ್ತೆ, ಎಕ್ಸಿಲೇಟ್ರ್ ಯಾವ ರೀತಿಯಲ್ಲಿ ಕೆಲಸ ಮಾಡುತ್ತೆ, ಅದರಲ್ಲಿ ಎಲೆಕ್ಟ್ರಿಕಲ್ ಸರ್ಕ್ಯೂಟ್ ಯಾವ ರೀತಿಯಲ್ಲಿದೆ, ಫ್ಯೂಯಲ್ ಸಿಸ್ಟಮ್ಮು ಇಂಜೆಕ್ಷನ್ ವ್ಯವಸ್ಥೆ ಯಾವ ರೀತಿಯಲ್ಲಿದೆ, ಕಾರ್ಬೋರೇಟರು ಅವು ಯಾವ ರೀತಿಯಲ್ಲಿ ಕೆಲಸ ಮಾಡುತ್ತೆ, ಇನ್ನು ಕಾರ್ ಬಂದರೆ ಅದರಲ್ಲಿ ರೇಡಿಯೇಟರು, ಕೂಲಿಂಗ್ ಪಾಯಿಂಟ್ಗಳು ಯಾವ ರೀತಿಯಲ್ಲಿ ಕೆಲಸ ಮಾಡುತ್ತೆ, ಅವುಗಳನ್ನು ಕನಿಷ್ಠ ರಿಪೇರಿ ಮಾಡುವುದರ ಬಗ್ಗೆ ಹೇಳ್ಕೊಡೋದಕ್ಕೆ ಅವನಿಗೆ ಗೊತ್ತಿರಬೇಕು. ರಸ್ತೆಗಿಳಿದ ತಕ್ಷಣ ರೋಡ್ನ ಬಳಕೆ ಮಾಡೋದ್ರ ಬಗ್ಗೆ ಅವನಿಗೆ ಗೊತ್ತಿರಬೇಕು. ಇವೆಲ್ಲ ಗೊತ್ತಿರಬೇಕು ತರಬೇತುದಾರನಾದವ್ರಿಗೆ. ಇಷ್ಟು ಗೊತ್ತಿದ್ದರೆ ಅವನನ್ನು ಆಯ್ಕೆ ಮಾಡ್ಬೋದು. ಡ್ರೈವರ್ ಆದವನಿಗೆ ಕನಿಷ್ಠ 5 ವರ್ಷಗಳ ಎಕ್ಸ್ಪೀರಿಯನ್ಸ್ ಇರಬೇಕು. DL ತಗೊಂಡು 5 ವರ್ಷಗಳ ಎಕ್ಸ್ಪೀರಿಯನ್ಸ್ ಇರಬೇಕು. ಕೆಲವೊಂದು ಡ್ರೈವಿಂಗ್ ಶಾಲೆಗಳವರು ಕಾರ್ನ ಹೇಳ್ಕೊಡೋರು ಇರ್ತಾರೆ, ಕೆಲವೊಂದು ಡ್ರೈವಿಂಗ್ ಸ್ಕೂಲಲ್ಲಿ ಕಾರು, ಬಸ್ಸು, ಲಾರಿ ಇವುಗಳನ್ನು ಹೇಳ್ಕೊಡ್ತಾರೆ. ಇನ್ನೊಂದು ಇದರಲ್ಲಿ ಟ್ರ್ಯಾಕ್ಟರನ್ನು ಓಡಿಸೋದಕ್ಕೆ ಹೇಳ್ಕೊಡ್ತಾರೆ, ಮತ್ತೊಂದರಲ್ಲಿ JCB ಓಡಿಸೋದನ್ನು ಹೇಳ್ಕೊಡ್ತಾರೆ. ಬಟ್ ಒಂದೊಂದ್ರ ಸ್ಕಿಲ್ಲು ಬೇರೆ ಬೇರೆ ಥರ ಇರುತ್ತೆ. ಪ್ರತಿಯೊಂದ್ರ ಸ್ಕಿಲ್, ಈಗ ಟ್ರ್ಯಾಕ್ಟ್ರ್ ಓಡಿಸ್ದಂಗೆ ಬಸ್ ಓಡ್ಸೋಕ್ಕಾಗಲ್ಲ, ಟ್ರ್ಯಾಕ್ಟ್ರ್ ಬಸ್ಸು ಓಡಿಸ್ದಂಗೆ ಕಾರು ಓಡ್ಸೋಕ್ಕಾಗಲ್ಲ ಅಲ್ವಾ? ಅದಕ್ಕೆ ಅದರದ್ದೇ ಆದಂಥ ಸ್ಕಿಲ್ಸ್ಗಳಿರುತ್ತೆ, ಅದನ್ನು ಆ ಟ್ರೈನಿಂಗ್ ಅದಕ್ಕೆ ಅದರದ್ದೇ ಆದಂಥ ಸಿಲೆಬಸ್ ಇರುತ್ತೆ. ಸೊ ನೀವು ಸೆಂಟ್ರಲ್ ಮೋಟಾರ್ ವೆಹಿಕಲ್ ರೂಲ್ಸ್ ಅಂತ ಇದನ್ನು ನೆಟ್ಟಲ್ಲಿ ಸರ್ಚ್ ಮಾಡಿ, central motor vehicle rules 1918 ಅಂತ ಸರ್ಚ್ ಮಾಡಿ ರೂಲ್ 24 ಅಂತ ಕೊಡಿ. ರೂಲ್ 24 ಅಂತ ಕೊಟ್ಟರೆ ಕಂಪ್ಲೀಟ್ ಡ್ರೈವಿಂಗ್ ಟ್ರೈನಿಂಗ್ ಸ್ಕೂಲ್ಸ್ ಹೇಗಿರಬೇಕು, ಅಲ್ಲಿ ಏನೆಲ್ಲ ಟ್ರೈನಿಂಗ್ ಕೊಡಬೇಕು ಅನ್ನೋದು ಅದರೊಳಗೆ ನೀಟಾಗಿ ಮಾಹಿತಿ ಕೊಟ್ಟಿರ್ತಾರೆ. ನೋಡಿ ಮಕ್ಕಳೇ, ಏನಾಗುತ್ತೆ, ಅವ್ರು ಹೋದ ತಕ್ಷಣ ದುಬಾರಿಯಾದ ಫೀಸ್ ಏನಿದೆ ಅದನ್ನು ತೊಗೊಂಡ್ಬಿಡ್ತಾರೆ. ನಿಮ್ಮ training fees as well as ಆ DL fees ಲರ್ನಿಂಗ್ ಲೈಸೆನ್ಸ್ದು ಫೀಸು, ಡ್ರೈವಿಂಗ್ ಲೈಸೆನ್ಸ್ ಫೀಸು ಎಲ್ಲ ಸೇರಿಸಿ ತೊಗೊಂಬಿಡ್ತಾರೆ. ನೀವು ಅವನ ಹತ್ರ ಹೋದ್ಮೇಲೆ ಬಿಟ್ಟೋಗೋದಕ್ಕಾಗಲ್ಲ, ಆ ಥರ ಎಲ್ಲ ತೊಗೊಂಬಿಡ್ತಾರೆ. ತೊಗೊಂಬಿಟ್ಟು ಆ್ಯಕ್ಚುಲಿ 3 ತಿಂಗಳು ಟ್ರೈನಿಂಗ್ ಕೊಡಬೇಕು ಅಂತ ಇರೋದು. ಒಂದು ವಾರ ಟ್ರೈನಿಂಗ್ ಕೊಡ್ತಾರೆ. ಕೊಟ್ಟಾದ್ಮೇಲೆ ಹೊಗ್ಳಕ್ಕೆ ಶುರು ಮಾಡಿಬಿಡ್ತಾರೆ ನಿಮ್ಮನ್ನ. ಏ ಏನು ಫಸ್ಟ್ ಕ್ಲಾಸಾಗಿ ಓಡಿಸ್ತೀರಿ ನೀವು, ಏ ಭಾರಿ ನಿನ್ನ ಥರದವ್ನು ನೋಡೇ ಇಲ್ಲ ನಾನು, ಏ ಏನು ಬೇಗ ಕಲಿತೀಯ ಮರೆ ನೀನು ಅಂತ ಅವನ್ನ ಹೊಗಳಿ ಉಬ್ಬಿಸ್ಬಿಟ್ಟು, ಓ ನಾನು ಪರ್ಫೆಕ್ಟ್ ಆಗಿದ್ದೀನಿ ಅನ್ನೋ ಭಾವನೆನ ಅವನಿಗೆ ತಗೊಂಡು ಇಟ್ಬಿಡ್ತಾರೆ. ಆಮೇಲೆ ಆಯ್ತಲ್ಲ ಎಲ್ಲ ಕಲ್ತಿದ್ದಿಲ್ಲ, ಡ್ರೈವಿಂಗ್ ಲೈಸೆನ್ಸ್ಗೆ ಅಪ್ಲೈ ಮಾಡ್ಬಿಡೋಣ ಅಂತಾರೆ. ಅವನು ಅದನ್ನೇ ಕಾಯ್ಕೊಂಡಿರ್ತಾನೆ, ಮಾಡಿಬಿಡಿ ಅಂತಾನೆ. ಮಾಡಿಬಿಟ್ಟ ತಕ್ಷಣ ಏನಾಗುತ್ತೆ, ಎಲ್ಲೆಲ್ಲ ಆಗುತ್ತೆ, ಒಂದು ವಾರದೊಳಗೆ ಎಲ್ಲೆಲ್ಲಿ ಮಾಡಿಸ್ಕೊಡ್ತಾನೆ ಲರ್ನಿಂಗ್ ಲೈಸೆನ್ಸ್. ಅದಾದ ಒಂದು ತಿಂಗಳ ನಂತರ DLಗೆ ಅಪ್ಲೈ ಮಾಡಬೇಕು, 6 ತಿಂಗಳು ಒಳಗಡೆ ಮಾಡ್ಕೋಬೇಕು. ವಿತಿನ್ ನೋ ಟೈಮ್ ಅದು ಫೇಲ್ ಆಗ್ದಂಗೆ DLಗೂ ಅಪ್ಲೈ ಮಾಡಿಬಿಡ್ತಾನೆ. ನಿಮ್ಮನ್ನು ಕರ್ಕೊಂಡೋಗಿ ಅವನೇ ಪಕ್ಕದಲ್ಲಿ ಕೂರಿಸ್ಕೊಂಡು ಟ್ರೈನಿಂಗ್ ಕೊಟ್ಟಂಗೆ ಮಾಡಿ ಅಲ್ಲಿ ಡ್ರೈವಿಂಗ್ ಮಾಡಿಸಿ ಸರ್ಟಿಫಿಕೇಟ್ ಕೊಟ್ಟು ಕಳಿಸ್ಬಿಡ್ತಾನೆ. ನೀವು ಖುಷಿಯಾಗಿ ಮನೆ ಬಾಗಿಲಿಗೆ DL ಬರುತ್ತೆ ಅಂತ ಹೇಳ್ಬಿಟ್ಟು ಬಂದ್ಬಿಡ್ತೀರಿ, ಭಾಳ ಖುಷಿಯಾಗಿ ಬಂದ್ಬಿಡ್ತೀರಿ. ಆದರೆ ನಿಮ್ಗೆ ಆದಂಥ ಲಾಸ್ ಬಗ್ಗೆ ನೀವು ಯೋಚನೆ ಮಾಡಲ್ಲ. ನಿಮ್ಮ ರೈಟ್ಸ್, ನೀವು ಅವನಿಗೆ ಫೀಸ್ ಕೊಟ್ಟಿದ್ದೀರಾ, ಅವನನ್ನು ಕೇಳಬೇಕು. ಮೆಕ್ಯಾನಿಕಲ್ ಪಾರ್ಟ್ಸು, ಆಟೋಮೊಬೈಲ್ ಪಾರ್ಟ್ಸ್ಗಳ ಬಗ್ಗೆ ನನಗೆ ಹೇಳ್ಕೊಡು, ಸಣ್ಣ ಪುಟ್ಟ ರಿಪೇರಿಗಳನ್ನು ನಾನೇ ಮಾಡ್ಕೊಳ್ಳೋದಕ್ಕೆ ಏನನ್ನು ಗಮನಿಸಬೇಕು, ಯಾಕೆ ಏರ್ ಬ್ಲಾಕ್ ಆಗುತ್ತೆ, ಯಾಕೆ ಗಾಡಿ ಇದ್ದಕ್ಕಿದ್ದಾಗೆ ನಿಂತೋಯ್ತು, ಇವುಗಳನ್ನೆಲ್ಲ ನನಗೆ ಹೇಳ್ಕೊಡು. ಮತ್ತು ರಸ್ತೆಗೆ ಇಳಿದ ತಕ್ಷಣ, ರಸ್ತೆಗೆ ಇಳೋ ಮುನ್ನ you have to know yourself, ನಿಮ್ಮ ಬಗ್ಗೆ ನಿಮ್ಮ ಕೆಪಾಸಿಟಿ ಬಗ್ಗೆ ಗೊತ್ತಿರಬೇಕು. You have to know your vehicle, ನಿಮ್ಮ ವೆಹಿಕಲ್ ಸ್ಟ್ಯಾಂಡರ್ಡ್ ಏನು, ಅದು ಯಾವ ಸ್ಪೀಡಲ್ಲಿ ಹೋಗುತ್ತೆ, ಅದು ರಸ್ತೆಯಲ್ಲಿ ಅದು ಓಡುವ ಕ್ಷಮತೆ ಎಂಥದ್ದು, ಅದನ್ನು ನಿಮಗೆ ಕಂಟ್ರೋಲ್ ಮಾಡೋಕ್ಕೆ ಬರುತ್ತಾ, ಅದೆಲ್ಲ ತಿಳ್ಕೊಂಡಿರಬೇಕು. ರಸ್ತೆಗಿಳಿದ ಮೇಲೆ ರಸ್ತೆಯಲ್ಲಿ ಬರ್ತಾ ಇರ್ತಕ್ಕಂಥ ಎದುರು ಬದುರಿನ ವಾಹನಗಳನ್ನು ಗಮನಿಸಿ ಅವ್ರ ನಡುವೆ ಹೋಗಬೇಕು. ಹೋಗುವಾಗ I distance, ಕಣ್ಣನ್ನು ಅಡ್ಜಸ್ಟ್ ಮಾಡ್ಕೊಳ್ಳೋದು. ಬೆಳಕು ಹಗಲ ಹೊತ್ತಿನಲ್ಲಿ ಕಣ್ಣು ಒಂದು ರೀತಿ ಕೆಲಸ ಮಾಡುತ್ತೆ, ಸಂಜೆ ಹೊತ್ತಲ್ಲಿ ಕಣ್ಣು ಒಂದು ರೀತಿ ಹಿಗ್ಗಲಿಸ್ಕೊಳ್ಳುತ್ತೆ, ಅತಿ ಪ್ರಖರವಾದ ಬೆಳಕು ಬಂದಾಗ ಆವಾಗ ಕಣ್ಣು ಒಂದು ರೀತಿ ಹಿಗ್ಗಲಿಸ್ಕೊಳ್ಳುತ್ತೆ. ಅವನು ಮಳೆಯ ಟೈಮ್ನಲ್ಲಿ, ಬಿಸಿಲಿನ ಟೈಮಲ್ಲಿ, ಹಿಮ ಬೀಳ್ತಾ ಇರುವಂಥ ಟೈಮಲ್ಲಿ, ವಾಹನ ದಟ್ಟಣೆ ಇರುವಂಥ ಟೈಮಲ್ಲಿ ಅವನು ಟ್ರೈನಿಂಗ್ ಕೊಡ್ಬೇಕು ನಿಮಗೆ. ಎಲ್ಲ ಸೀಸನಲ್ಲಿ ಎಲ್ಲ ರೀತಿಯ ಪರಿಸ್ಥಿತಿ, ಅತಿಯಾದ ಪ್ರಖರವಾದ ಬಿಸಿಲಿದ್ದಾಗ ಯಾವ ರೀತಿ ಓಡಿಸ್ಬೇಕು, ಇದೆಲ್ಲ ಟ್ರೈನಿಂಗ್ ಕೊಡಬೇಕು. ತುಂಬ ಟ್ರಾಫಿಕ್ ಇರುವಂಥ ರಸ್ತೆನಲ್ಲಿ ಕರ್ಕೊಂಡೋಗ್ಬೇಕು ನಿಮ್ಮನ್ನ. ಕಟ್ ರೋಡ್ಗಳು, ಕ್ರಾಸ್ ರೋಡ್ಗಳಲ್ಲಿ ನಿಮ್ಮನ್ನ ಕರ್ಕೊಂಡೋಗಿ ಟ್ರೈನಿಂಗ್ ಕೊಡಬೇಕು. ಕ್ರಾಸ್ ರೋಡ್ಗಳಲ್ಲಿ ಹೇಗೆ ಇದು ಮಾಡಬೇಕು, ಯಾವ ರೀತಿ ಗಾಡಿಯನ್ನು ಸೇಫಾಗಿ ಪಾರ್ಕ್ ಮಾಡಬೇಕು, ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ನಿಲ್ಲಿಸ್ಬೇಕಾದ್ರೆ ಯಾವ ಕ್ರಮಗಳನ್ನು ಅನುಸರಿಸ್ಬೇಕು, ಸಡನ್ನಾಗಿ ನಿಲ್ಲಿಸ್ಬೇಕಾದ್ರೆ ಯಾವ ಕ್ರಮವನ್ನು ಅನುಸರಿಸ್ಬೇಕು, ಪ್ರತಿಯೊಂದೂ ಅವನು ಎಕ್ಸ್ಪ್ಲೈನ್ ಮಾಡಿ ಹೇಳ್ಕೊಡ್ಬೇಕು. ಅನ್ಲೆಸ್ ನೀವು ದುಡ್ಡು ಕೊಟ್ಟು DL ತಗೊಂಡ್ರೆ ಅಗ್ರಿಮೆಂಟನ್ನು ಯಮಧರ್ಮಂಗೆ ಅವತ್ತೇ ಬರ್ಕೊಟ್ರಿ ಅಂತ ಅರ್ಥ.
ಅವತ್ತೇ ಬರ್ಕೊಟ್ರು, ನಾನು ಯಾವಾಗ ಬರೋದಕ್ಕೂ ನಿನ್ನ ಹತ್ರ ಬರೋಕ್ಕೆ ರೆಡಿ, ನನ್ನ ಅಕೌಂಟು ನೀನು ಮೊದಲೇ ರೆಡಿ ಮಾಡಿಟ್ಟಿರು ಅಂತ ಹೇಳ್ದಂಗೆ ಲೆಕ್ಕ. ಆದ್ದರಿಂದ you have to know your vehicle. ಆ ವೆಹಿಕಲ್ ಪ್ರಾಪರ್ ಇದನ್ನು ನೀವು ತಿಳ್ಕೊಬೇಕು. ಪೆಟ್ರೋಲ್ ವೆಹಿಕಲ್ ಯಾವ ರೀತಿ ಕೆಲಸ ಮಾಡುತ್ತೆ, ಡೀಸೆಲ್ ವೆಹಿಕಲ್ ಯಾವ ರೀತಿ ಕೆಲಸ ಮಾಡುತ್ತೆ, ಅದರ ಇಂಜಿನ್ ಸ್ಪೇರ್ ಪಾರ್ಟ್ಸ್ಗಳು ಯಾವ ರೀತಿಯಲ್ಲಿ ಇರುತ್ತೆ, ಯಾವ ಸ್ಪೇರ್ ಪಾರ್ಟ್ಸ್ಗಳನ್ನು ಅವರು ಡ್ಯೂಪ್ಲಿಕೇಟ್ ಮಾಡಿಬಿಡ್ತಾರೆ, ಈ ಥರದನ್ನೆಲ್ಲ ಅವನು ಹೇಳ್ಕೊಡ್ಬೇಕು. ಎಲ್ಲದಕ್ಕಿಂತ ಹೆಚ್ಚಾಗಿ ಟ್ರಾಫಿಕ್ ಸಿಗ್ನಲ್ಸ್ಗಳ ಬಗ್ಗೆ ಅವನು ನಿಮಗೆ ಹೇಳ್ಕೊಡ್ಬೇಕು, ಟ್ರಾಫಿಕ್ ಸಿಗ್ನಲ್ಸ್ಗಳು. ಮತ್ತು ರೋಡ್ ಕ್ರಾಸ್ ಮಾಡುವಾಗ ಟಿ ಜಂಕ್ಷನ್ ಅಂತ ಹೇಳ್ತಾರೆ. ಒಂದು ರೋಡ್ ಬಂದಿರುತ್ತೆ, ಹಿಂಗೆ ರೋಡ್ ಹೋದ ತಕ್ಷಣ ಇಲ್ಲೊಂದು ಡೆಡ್ ಎಂಡ್ ಇರುತ್ತೆ, ಇಲ್ಲಿ ರೈಟ್ ಸೈಡ್ಗೂ ಹೋಗ್ಬೋದು, ಲೆಫ್ಟ್ ಸೈಡ್ಗೂ ಹೋಗ್ಬೋದು. ಇದಕ್ಕೆ ಟಿ ಜಂಕ್ಷನ್ ಅಂತ ಹೇಳ್ತಾರೆ. ಈ ಟಿ ಜಂಕ್ಷನಲ್ಲಿ ಹೋಗ್ತಾ ನೀವು ಲೆಫ್ಟ್ ತೊಗೋಬೇಕಾದ್ರೆ ಏನು ಮಾಡಬೇಕು, ಹೋಗ್ತಾ ರೈಟ್ ತೊಗೋಬೇಕಾದ್ರೆ ಏನು ಮಾಡಬೇಕು ಅನ್ನೋದನ್ನು ಅವನು ಹೇಳ್ಕೊಡ್ಬೇಕು. ಹಾಗೆ ವೈ ಜಂಕ್ಷನ್ ಅಂತ ಬರುತ್ತೆ. ರೋಡ್ ಹೋಗಿರುತ್ತೆ, ಒಂದು ಈ ಕಡೆ ತಿರ್ಕೊಳುತ್ತೆ, ಒಂದು ಆ ಕಡೆ ತಿರ್ಕೊಳುತ್ತೆ, ಇದಕ್ಕೆ ವೈ ಜಂಕ್ಷನ್ ಅಂತಾರೆ. ಈ ವೈ ಜಂಕ್ಷನಲ್ಲಿ ಹೋಗ್ತಾ ನೀವು ಲೆಫ್ಟ್ಗೆ ಹೋಗ್ಬೇಕಾದ್ರೆ ಅಥವಾ ರೈಟ್ಗೆ ಹೋಗ್ಬೇಕಾದ್ರೆ ಯಾವ ಕ್ರಮವನ್ನು ಅನುಸರಿಸ್ಬೇಕು, ಆ ಥರದನ್ನು ಹೇಳ್ಕೊಡ್ಬೇಕು. ಹಾಗೆ ಇನ್ನೊಂದು ಆರ್ಮ್ ಜಂಕ್ಷನ್ ಅಂತ ಹೇಳ್ತಾರೆ. ಆರ್ಮ್ ಜಂಕ್ಷನ್ ಅಂತ. ಆರ್ಮ್ ಜಂಕ್ಷನ್ ಅಂದರೆ ಕ್ರಾಸ್ ರೋಡು. ಇಲ್ಲಿಂದ ನೀವು ಎಡಕ್ಕೂ ಹೋಗ್ಬೋದು, ಬಲಕ್ಕೂ ಹೋಗ್ಬೋದು, ಡೈರೆಕ್ಟು ಹೋಗ್ಬೋದು. ಇದಕ್ಕೆ ಆರ್ಮ್ ಜಂಕ್ಷನ್ ಅಂತ ಹೇಳ್ತಾರೆ. ಈ ಆರ್ಮ್ ಜಂಕ್ಷನಲ್ಲಿ ವೆಹಿಕಲ್ನ ಯಾವ ರೀತಿ ಓಡಿಸ್ಬೇಕು ಇದ್ರ ಬಗ್ಗೆ ಅವನು ನಿಮಗೆ ಹೇಳ್ಕೊಡ್ಬೇಕು. ಇದನ್ನೆಲ್ಲ ಹೇಳ್ಕೊಟ್ಟ ನಂತರ ನೀವು ಪಾಸಾಗಿದ್ದೀರಿ, you are eligible ಅನ್ನೋದಕ್ಕೆ ಅವನು ನಿಮಗೆ ಒಂದು ಸರ್ಟಿಫಿಕೇಟ್ ಕೊಡಬೇಕು. ಅದರ ಹೆಸರು form 5. You are eligible to drive. ನೀವು ಕಲ್ತ್ಕೊಂಡಿದ್ದೀರಾ, ನೀವು ಡ್ರೈವ್ ಮಾಡೋಕ್ಕೆ ಬರುತ್ತೆ ಅಂತ ಕೊಡುವಂಥ ಸರ್ಟಿಫಿಕೇಟು ಫಾರಮ್ 5. ಗೊತ್ತಾಯ್ತಾ? ಈ ಫಾರಮ್ 5 ಕೊಟ್ಟ ಮೇಲೆ ನೀವು ಅವನ ಸಹಾಯ ತಗೊಂಡು ಅಥವಾ ನೀವೇ ನೇರವಾಗಿ ನೀವು ಇಷ್ಟು ಮಾಡಿ ಡ್ರೈವಿಂಗ್ ಶಾಲೆಗಳಿಗೆ ಹೋಗ್ಬಿಟ್ಟು ಟ್ರೈನಿಂಗನ್ನು ಚೆನ್ನಾಗಿ ಸಮರ್ಪಕವಾಗಿ ತಗೊಳ್ಳಿ, ಫಾರಮ್ 5 ತಗೊಳ್ಳಿ. ತದನಂತರ ನಮ್ಮ ಎಂ ಪರಿವಾಹನ್ ಮೊಬೈಲಲ್ಲಾದರೆ ಎಂ ಪರಿವಾಹನ್ ಆ್ಯಪ್ಗೆ ಹೋಗಿ, ಎಂ ಪರಿವಾಹನ್ ಆ್ಯಪ್ಗೆ ಹೋದರೆ ಸರ್ವೀಸಸ್ ಆಫ್ RTO ಅಂತ ಇರುತ್ತೆ, ಏನೇನು ಸರ್ವಿಸ್ ಇದೆ ಅಂತ. ಅದರಲ್ಲಿ LL ಅಂತ ಇರುತ್ತೆ, DL ಅಂತ ಇರುತ್ತೆ, RDL ಅಂತ ಇರುತ್ತೆ, CL ಅಂತ, RDL, CL ಅಂತ ಇರುತ್ತೆ. Learning licence, driving licence, renewal of driving licence, conductor licence. ಇನ್ನೊಂದು EDL ಅಂತ ಇದೆ. EDL ಅಂದರೆ ಆಲ್ರೆಡಿ ನಿಮ್ಮ ಹತ್ರ ಒಂದು ಮೋಟರ್ ಸೈಕಲ್ ಓಡಿಸೋಕ್ಕೆ DL ಇದೆ, ಕಾರಿನ DLನ ಅದಕ್ಕೆ ಸೇರಿಸ್ಬೇಕು. ಅದಕ್ಕೆ ಎಂಡಾರ್ಸ್ಮೆಂಟ್ DL ಅಂತ ಹೇಳ್ತಾರೆ. ಆಲ್ರೆಡಿ ಇರುವಂಥ DL, ನನಗೆ ವ್ಯವಸಾಯ ಮಾಡಬೇಕು, ನಾನು ಟ್ರ್ಯಾಕ್ಟ್ರು ಓಡಿಸ್ಬೇಕು, ಟ್ರ್ಯಾಕ್ಟ್ರ್ ಕಲ್ತ್ಕೊಂಡು ಟ್ರ್ಯಾಕ್ಟ್ರು DL ತೊಗೋಬೇಕು ಅಂತಂದರೆ ಅದು EDL ಮುಖಾಂತರ ಹೋಗಬೇಕು. ಕಂಡಕ್ಟರ್ ಲೈಸೆನ್ಸು ಇದು ತುಂಬ ಇಂಪಾರ್ಟೆಂಟು. ನೀವು ಓದ್ತಾ ಇದ್ದೀರಿ, ಕಂಡಕ್ಟರು ಕೆಲಸಕ್ಕೆ ನೀವು ಅಪ್ಲೈ ಮಾಡ್ತೀನಿ ಅಂದರೆ ಈ ಕಂಡಕ್ಟರ್ ಲೈಸೆನ್ಸನ್ನು ತೊಗೋಬೇಕು. ಇದಕ್ಕೆ ಮಿನಿಮಮ್ ಕ್ವಾಲಿಫಿಕೇಷನ್ನು PUC, first aid ಸರ್ಟಿಫಿಕೇಟನ್ನು ತೊಗೊಂಡು ಹೋಗಿರಬೇಕು, ಒಳ್ಳೆ ಕ್ಯಾರೆಕ್ಟರ್ ಸರ್ಟಿಫಿಕೇಟನ್ನು ಅಲ್ಲಿ ತೊಗೊಂಡೋಗ್ಬೇಕು, SLC marks card, PUC marks card ಮತ್ತು ಫಸ್ಟ್ ಏಡ್ ಸರ್ಟಿಫಿಕೇಟು, ನಿಮ್ಮ ಕ್ಯಾರೆಕ್ಟರ್ ಸರ್ಟಿಫಿಕೇಟು, ಇವಿಷ್ಟು, ಆಧಾರ್ ಕಾರ್ಡು, ಇವಿಷ್ಟನ್ನು ತೊಗೊಂಡೋಗಿ ಕಂಡಕ್ಟರ್ ಲೈಸೆನ್ಸ್ಗೆ ಅಪ್ಲೈ ಮಾಡಬೇಕು. ಈ ಕಂಡಕ್ಟರ್ ಲೈಸೆನ್ಸ್ಗೂ ಕೂಡ ಈ ಸೆಂಟ್ರಲ್ ಮೋಟಾರ್ ವೆಹಿಕಲ್ ರೂಲ್ಸ್ 1989ನಲ್ಲಿ ಒಂದು ಪಾಠ ಇದೆ. ಕಂಡಕ್ಟರ್ ಲೈಸೆನ್ಸ್ ಅಂತ ನೀವು ಹೊಡೀರಿ, ಅದರೊಳಗೆ ಬರುತ್ತೆ. ನೀವು ಏನನ್ನು ತಿಳ್ಕೊಂಡು ಹೋಗಬೇಕು, ಅಲ್ಲಿ ಏನು ಪ್ರಶ್ನೆಗಳನ್ನು ಕೇಳ್ತಾರೆ, ಟೆಸ್ಟ್ ಪಾಸ್ ಮಾಡ್ತಾರಲ್ಲ, ಏನು ಪ್ರಶ್ನೆಗಳನ್ನು ಕೇಳ್ತಾರೆ ಅಂತ ಅದರೊಳಗಿರುತ್ತೆ. ಅದನ್ನು ಓದ್ಕೊಂಡು ಹೋಗಿ ಅದರಲ್ಲಿ ಪಾಸಾಗಿ ನಿಮಗೆ ಬೇಕೋ ಬೇಡವೋ ಕಂಡಕ್ಟರ್ ಲೈಸೆನ್ಸನ್ನು ಮಾಡಿಸಿಟ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ಉದ್ಯೋಗದ ಅವಕಾಶಗಳು ತುಂಬ ಕಡಿಮೆ. ಇದು ಕಾಂಪಿಟೇಷನ್ ಜಗತ್ತು ಅಲ್ವಾ, ಸ್ಪರ್ಧಾ ಜಗತ್ತು. ಸ್ಪರ್ಧಾ ಜಗತ್ತಿನಲ್ಲಿ 0.1 ಮಾರ್ಕ್ಸ್ಗೂ ತುಂಬ ಬೆಲೆ ಇದೆ. ಆ 0.1 ಮಾರ್ಕ್ಸಲ್ಲಿ ಕೆಲಸವನ್ನು ಗಿಟ್ಟಿಸ್ಕೊಳ್ಳಾಗದೇ ಇರುವಂಥ ಅನೇಕ ಪರಿಸ್ಥಿತಿಗಳು ನಿಮ್ಮ ಲೈಫಲ್ಲಿ ಬರುತ್ತೆ. ಎಲ್ಲ ಸ್ಪರ್ಧಾತ್ಮಕ ಯುಗದಲ್ಲಿ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳ ಮುಖಾಂತರನೇ ಡಿಸೈಡ್ ಆಗ್ತಾ ಇರೋದು. ಯಾವುದು ವಶೀಲಿ ಬಾಜಿ ಮತ್ತೊಂದು ಅದು ಬೇರೆ ಪ್ರಶ್ನೆ. ನೀವು ಫಂಡಮೆಂಟಲ್ ಆಗಿ ಎಂಟ್ರೆನ್ಸ್ ಎಕ್ಸಾಮ್ ಅಂತ ಬರೀಲೇಬೇಕಲ್ಲ ಪ್ರತಿಯೊಂದಕ್ಕೂ. ಈ ಒಂದು ಸ್ಕ್ಯಾವೆಂಜರ್ ಪೋಸ್ಟ್ಗೂ ಕೂಡ, ಒಂದು ಪ್ಯೂನ್ ಪೋಸ್ಟ್ಗೂ ಕೂಡ, ಡಿ ಗ್ರೂಪ್ ಅಫಿಷಿಯಲ್ ಪೋಸ್ಟ್ಗೂ ಕೂಡ ಇವತ್ತು ಎಕ್ಸಾಮನ್ನು ಬರೆಯೋ ಅಂಥ ಪರಿಸ್ಥಿತಿ ಇದೆ. ಆದ್ದರಿಂದ ಕಂಡಕ್ಟರ್ ಲೈಸೆನ್ಸನ್ನು ಮಾಡಿಸ್ಕೊಳ್ಳಿ. ಸೊ ಈ ಡ್ರೈವಿಂಗ್ ಟ್ರೈನಿಂಗ್ ಸ್ಕೂಲ್ಸ್ ಇವುಗಳ ಮುಖಾಂತರ ನೀವು ಹೋಗ್ತೀರಾ, ಹೋಗಿ ನೀವು ಅಲ್ಲಿ ಟ್ರೈನಿಂಗನ್ನು ಪ್ರಾಪರಾಗಿ ಪಡ್ಕೊಂಡು, ಯಥೋಚಿತ ರೀತಿಯಲ್ಲಿ ಟ್ರೈನಿಂಗನ್ನು ಪಡ್ಕೊಂಡು ನೀವು ಡ್ರೈವಿಂಗ್ ಲೈಸೆನ್ಸನ್ನು ಪಡ್ಕೊಳ್ಬೇಕು. ಅನ್ಲೆಸ್ ನಿಮಗೆ ಇದು ಪ್ರಯೋಜನ ಆಗೋದಿಲ್ಲ, ಡ್ರೈವಿಂಗ್ ಸ್ಕೂಲ್ಗೆ ಹೋಗಿದ್ದು ಪ್ರಯೋಜನ ಆಗೋದಿಲ್ಲ. ಇದುವರೆಗೆ ಈ ಸೆಷನ್ನಲ್ಲಿ ನೀವೆಲ್ಲ ಭಾಗವಹಿಸಿದ್ದೀರಿ. ನಿಮಗೆ ಈ ಒಂದು ಮಾಹಿತಿಗಳು ಇಷ್ಟ ಆಗಿದೆ, ಅರ್ಥ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಮರಿದೇನೆ MGN expressway ಚಾನಲ್ನ ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿ. ಇಂಥ ಪಾಠಗಳು ಮುಂದೆ ತುಂಬ ಬರುತ್ತೆ. ಇದುವರೆಗೆ 4 ಸೆಷನ್ಗಳಾಗಿದೆ, ಒಟ್ಟು 200 ಸೆಷನ್ಗಳು ನಿಮಗೆ ಬರುತ್ತೆ. ಇದು ನಿಮಗೆ ಕೊಟ್ಟಂಥದ್ದು 2 ಸ್ಯಾಂಪಲ್, ಒಂದು ವೆಹಿಕಲ್ ನಂಬರ್ ಬಗ್ಗೆ, ಇನ್ನೊಂದು ಡ್ರೈವಿಂಗ್ ಟ್ರೈನಿಂಗ್ ಸ್ಕೂಲ್ ಬಗ್ಗೆ. How to apply for learning licence, how to apply for DL, know about fees and tax, ಈ ಥರ ಪ್ರತಿಯೊಂದು ಬೇರೆ ಬೇರೆ ಇದೆಲ್ಲ ಬರುತ್ತೆ. ಟ್ರಾನ್ಸ್ಪೋರ್ಟು ನಾನ್ ಟ್ರಾನ್ಸ್ಪೋರ್ಟ್ ಅಂದರೆ ಏನು, ಮತ್ತು ವೆಹಿಕಲ್ನ ಸರೆಂಡರ್ ಮಾಡೋದು ಅಂದರೆ ಏನು, ಆಕ್ಸಿಡೆಂಟ್ ರಿಪೋರ್ಟ್ ತೊಗೊಳ್ಳೋದು ಯಾವ ರೀತಿಯಲ್ಲಿ, ಯಾವ ಯಾವ ಕಾರಣಗಳಿಗಾಗಿ DLನ್ನು ಸಸ್ಪೆಂಡ್ ಮಾಡ್ತಾರೆ, ಯಾವ ಕಾರಣಗಳಿಗಾಗಿ DL driving licence disqualify ಆಗುತ್ತೆ, ಇವುಗಳನ್ನೆಲ್ಲ ನೀವು ಅದರಲ್ಲಿ ತಿಳ್ಕೊಳ್ಬೋದು. Okay, thank you.